ಪ್ಲೀಸ್. ಒಂದು ಸಂಕೇತವಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 155ನೇ ಜನ್ಮ ದಿನಾಚರಣೆ, ಶಾಂತಿದೂತ ಲಾಲ್ ಬಹದ್ದೂರ್ ಶಾಸ್ತ್ರಿರವರ 120ನೇ ಜನ್ಮ ದಿನಾಚರಣೆ ಅಂಗವಾಗಿ ಸ್ಕೌಟ್ ಗೈಡ್ಸ್ ಮಕ್ಕಳಿಂದ ಸರ್ವಧರ್ಮ ಪ್ರಾರ್ಥನೆ. ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಾಗಿ ಶ್ಯಾಮಲಾ ಕೆವಿ, ರಾಜ್ಯ ತರಬೇತಿ ಆಯುಕ್ತರಲ್ಲಿ ವಿನಂತಿಸ್ತೇನೆ.
ಮತ್ತು ಗೈಡ್ಸ್ ಕರ್ನಾಟಕ ರಾಜ್ಯ ಸಂಸ್ಥೆಯ ವತಿಯಿಂದ ಈ ದಿವಸ ವಿಶ್ವದಾದ್ಯಂತ ಮಹಾತ್ಮ ಗಾಂಧೀಜಿಯವರ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಅಂಗವಾಗಿ ಸರ್ವಧರ್ಮ ಪ್ರಾರ್ಥನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಸರ್ವಧರ್ಮ ಪ್ರಾರ್ಥನೆ ಈ ಪ್ರಕಾರವಾಗಿದೆ. ಮೊದಲಿಗೆ ಮೂರು ಬಾರಿ ಓಂಕಾರ, ಪ್ರಾತಸ್ಮರ, ಸರಸ್ವತಿ ವಂದನ, ಗುರುವಂದನ, ಸ್ವಾಮಿ ದೇವನೆ, ಧರ್ಮ ಗ್ರಂಥಗಳಿಂದ ಪಠಣ, ಜಯ ಬೋಲೋ, ಹರಿದೇಶ ಮೇತು, ವಿಶಲ್ ಓವಕ್ಕ, ರಘುಪತಿ ರಾಘವ, ಶಾಂತಿ ಮಂತ್ರ, ಕೊನೆಯಲ್ಲಿ ಒಂದು ನಿಮಿಷ ಮೌನ ಪ್ರಾರ್ಥನೆ.
निष्कलमहं न च पूर्वसङ्गः। प्रातर्भजामि मनसा वचसा गम्यम्। वाचो विभान्ति निखिला यदनुग्रहेण। यन्नेति नेति वचनैर्निगमावोचुः तं देवदेवमजमच्युतापुनर्यम्।
My child, take seriously what I am telling to you, and you will live a long life. I have taught you wisdom and the right way to live. Nothing will stand in your way if you walk wisely, and you will not stumble when you run.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
بسم الله الرحمن الرحيم. ألهاكم التكاثر حتى زرتم المقابر. كلا سوف تعلمون، ثم كلا سوف تعلمون.
बोलो सत्कर्मों की जय, बोलो मानवता की जय, बोलो सब जनता की। नीति हो, हम सबके ही साथी हो, जय बोलो सतधर्मों की।
ಮೊನ್ನೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ದಿವಸ ಇಬ್ಬರು ಮಹನೀಯರ ಜನ್ಮ ದಿನಾಚರಣೆ. ಮಹಾತ್ಮ ಗಾಂಧೀಜಿಯವರು ಹುಟ್ಟಿ 155 ವರ್ಷಗಳಾಗಿದೆ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹುಟ್ಟಿ 127 ವರ್ಷಗಳಾಗಿದೆ. ಅವರು ಈಗಲೂ ಕೂಡ ಪ್ರಸ್ತುತ. ಇಂತಹ ವ್ಯಕ್ತಿಗಳಿಗೆ ಕೊಡುವಂಥ ನಿಜವಾದ ಶ್ರದ್ಧಾಂಜಲಿ ಅವರ ಒಳ್ಳೆಯ ಗುಣಗಳನ್ನು ಅನುಸರಿಸುವುದು ಅನ್ನೋ ಹಿನ್ನೆಲೆಯಲ್ಲಿ, ಆ ಮೂಲಕ ನಮ್ಮ ನಿಮ್ಮೆಲ್ಲರ ಬದುಕನ್ನು ಸಾರ್ಥಕಗೊಳಿಸುವಂತ ಹಲವು 11 ಕಾರ್ಯಕ್ರಮ ಹಾಕಿಕೊಂಡು ಈ ದಿವಸವನ್ನು ಸ್ವರ್ಣೀಯವಾದ ದಿನ ಮಾಡಲಿಕ್ಕೆ ಹೊರಟಿದ್ದೇವೆ.
Was an impact. So each one of you take just one step today. We are going to cumulatively go so many steps ahead. Okay? So keep your eyes wide open, ears wide open, and listen to me. Okay? Yes. So, time up. What is time up? Before we go into that, I'll tell you this. How many of you have seen plastic or used plastic? <gasps> ಎಲ್ಲರೂ ಅಲ್ಲ? Do you know when plastic ಇದನ್ನ ಏನು ವರ್ಲ್ಡ್ ವಾರ್ ಟೈಮಲ್ಲಿ they wanted some strong material, ಅದಕ್ಕೋಸ್ಕರ ಪ್ಲಾಸ್ಟಿಕ್ ಬಂದಿದ್ದು. So it's not that bad if you use it properly, but don't overuse it. That's the thing, right? So ಏನೇನು ಪ್ಲಾಸ್ಟಿಕ್ ನೋಡಿದ್ದೀರಾ? ವಾಟರ್ ಬಾಟಲ್ ಅಲ್ವಾ? Bags, box, good. And pot, okay, good. Syringes, okay. But fresh air, do you smell anything bad? I take a breath, it's very fresh, it's nice. Now imagine you go to the school in the morning, you open the door, it is smelling bad. It is fungus, everything is dirty. Do you want to go to school back? No, right? I would not want to go back. ಹಂಗಿದ್ದಾಗ just imagine our segregators, every day they collect the waste ಅಲ್ವಾ? They open a box, ಅದರಿಂದ they get the smell, their hands become dirty, they get infections. Do you want all of that for them? Just few seconds of yours. I promise, each box now to wipe and clean, it's going to take less time than you boil the water for your favorite food, even if it is a fast food. ಅಷ್ಟು ಕಡಿಮೆ ಟೈಮ್ ತಗೊಳತ್ತೆ. So make sure to do it, and you are going to tell others to do it as well.
ಜಿಲ್ಲಾ ಮುಖ್ಯ ಆಯುಕ್ತರು, ಬೇಗ ಬೇಗ ಬನ್ನಿ ಮಕ್ಕಳ, ಬೇಗ. ಗುಡ್. ಹಾಗೇನೆ ನೆಕ್ಸ್ಟ್ DPS south. JFGC ಶಾಲೆ, come this side. SLM college ಇದ್ದಾರಾ? SLM college rover rangers.
महात्मा गांधी की, लाल बहादुर शास्त्री की, लाल बहादुर शाಸ್ತ್ರಿ की. ನಾವೆಲ್ಲರೂ ಸಹಿತ ಪ್ರಪಂಚದ ಮಹಾನ್ ನಾಯಕ, ಶಾಂತಿ ಮತ್ತು ಅಹಿಂಸೆಯ ದೂತ ಮಹಾತ್ಮ ಗಾಂಧೀಜಿಯವರಿಗೆ ಪುಷ್ಪ ನಮನ ಮೂಲಕವಾಗಿ ಈ ದಿವಸ ನಾವು ಗೌರವವನ್ನು ಸಮರ್ಪಣೆ ಮಾಡಿದ್ದೇವೆ. ಗಾಂಧೀಜಿಯವರ ಹುಟ್ಟುಹಬ್ಬವನ್ನ, ಜಯಂತಿಯನ್ನ ಜನ್ಮದಿನವನ್ನ ಪ್ರಪಂಚದ ಬಹುತೇಕ ರಾಷ್ಟ್ರಗಳಲ್ಲಿ ಆಚರಣೆಯನ್ನು ಈ ದಿವಸ ಮಾಡ್ತಾರೆ. ಗಾಂಧೀಜಿಯವರನ್ನ ಪ್ರಪಂಚದ ಬಹುತೇಕ ಬಹುತೇಕ ದೇಶಗಳು ಒಬ್ಬ ಆದರ್ಶ ಪುರುಷನನ್ನಾಗಿ ನೋಡ್ತಾರೆ. ಗಾಂಧೀಜಿಯವರು ಎಲ್ಲ ಧರ್ಮಗಳಿಗೂ ಸಹಿತ ಸಮಾನವಾದ ಗೌರವವನ್ನು ಕೊಟ್ಟಿದ್ದಾರೆ. ಹಿಂದೂ ಧರ್ಮವನ್ನು ಆಚರಣೆ ಮಾಡಿದ್ದಾರೆ. ಸತ್ಯದ ಜೊತೆಯಲ್ಲಿ ಸಂಶೋಧನೆಯನ್ನು ಮಾಡಿದ್ದಾರೆ. ಅವ್ರು ಮಾತನಾಡುವಾಗ ನಾವೆಲ್ಲ ಸತ್ಯದ ಜೊತೆಯಲ್ಲಿ ಸಂಶೋಧನೆ ಅಂತ ಹೇಳಿದ್ರೆ, ನನ್ನ ಜೀವನದ ಪ್ರಯಾಣದಲ್ಲಿ ಸತ್ಯವನ್ನ ಸಂಶೋಧನೆ ಮಾಡಿ ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದೇನೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅವರು ಚಿಕ್ಕಂದಿನಲ್ಲಿ ಮಹಾತ್ಮನಾಗುವ ಮುನ್ನ ಅವರು ಮೋಹನ್ ಚಂದ್ ಕರಮದಾಸ್ ಗಾಂಧಿ ಆಗಿದ್ದಂಥ ಸಂದರ್ಭದಲ್ಲಿ ಮಾಡಿರುವ ತಪ್ಪುಗಳನ್ನು ಪ್ರಪಂಚಕ್ಕೆ ತಿಳಿಸಿದ್ದಾರೆ. ಅದಕ್ಕೆ ಅವರು ಮಹಾತ್ಮನಾದರು. ಅವರು ಬರೆದಿರೋ ಒಂದು ಪುಸ್ತಕ ಮಕ್ಕಳೇ ನೀವೆಲ್ಲ ಓದಬೇಕು, ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್. ಸತ್ಯದ ಜೊತೆಯಲ್ಲಿ ನನ್ನ ಸಂಶೋಧನೆಯ ಪುಸ್ತಕವನ್ನ ನೀವೆಲ್ಲರೂ ಸಹಿತ ಓದಬೇಕು. ಸರ್ವಕಾಲಕ್ಕೂ ಸಹಿತ ಸತ್ಯವಾಗಿರುವ ವಿಚಾರ ಗಾಂಧೀಜಿಯವರ ವಿಚಾರ. ಹಿಂದೂಗಳು ಮಹಾಭಾರತವನ್ನ, ರಾಮಾಯಣವನ್ನು ನಾವು ಒಪ್ತೇವೆ. ಮಹಾಭಾರತದ ಕೊನೆಯ ಭಾಗದಲ್ಲಿ ಕೊನೆಗೆ ಉಳಿಯೋದು ಯುದ್ಧವನ್ನ ಭೂಮಿಗೋಸ್ಕರ ಮಾಡಿದಂಥ ಅಣ್ಣ ತಮ್ಮಂದಿರು ಸಹಿತ ಉಳಿಲಿಕ್ಕೆ ಸಾಧ್ಯ ಇಲ್ಲ.
ಶಾಂತಿ ಮಾತ್ರ ಉಳಿಯೋದು. ಅಂತ ಶಾಂತಿಯನ್ನು ವಿಶ್ವದಲ್ಲಿ ತರ್ತಕ್ಕಂಥ ಸಂದರ್ಭ ಗಾಂಧೀಜಿಯವರು ಇದ್ದಂತಹ ಸಂದರ್ಭಕ್ಕಿಂತ ಹೆಚ್ಚಿನ ಒಂದು ಪ್ರಸ್ತುತವಾಗಿರುವ ಸಂದರ್ಭ ಇದು. ಪ್ರಪಂಚದ ಅನೇಕ ಕಡೆಗಳಲ್ಲಿ ಯುದ್ಧ ಸನ್ನರಾಗಿದ್ದವನ್ನು ನಾವು ನೋಡಿದ್ದೇವೆ. ಪ್ರಪಂಚದ ನಾಯಕರುಗಳು ಜಪಾನಿನ ಹಿರೋಶಿಮಾ ನಾಗಸಾಕಿಯ ಮೇಲೆ ಬಿದ್ದಂಥ ಅಣುಬಾಂಬಿನಿಂದ ಆದಂಥ ಅನಾಹುತದ ಪರಿಣಾಮವನ್ನು ತಿಳಿದೆ ಅಥವಾ ತಿಳಿದು ಸ್ವಪ್ರತಿಷ್ಠೆಗೋಸ್ಕರ ಯುದ್ಧಗಳನ್ನು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಗಾಂಧೀಜಿಯವರು ಬದುಕಿದ್ದಿದ್ರೆ ಈ ವಿಶ್ವಶಾಂತಿಯ ಬಿಕ್ಕಟ್ಟನ್ನು ಬಗೆಹರಿಸ್ತಾ ಇದ್ರು ಅನ್ನೋದು ನನ್ನ ನಂಬಿಕೆ. ಅಂತ ಮಹಾನ್ ನಾಯಕನ ಸ್ಮರಿಸ್ಕೊಳ್ಳದೆ ಒಂದು ಭಾಗ್ಯ ಅಂತೇಳಿ ನಾವೆಲ್ಲ ತಿಳಿಬೇಕು. ರಾಷ್ಟ್ರಪಿತ ಅಂತ ನಾವು ಕರಿತೇವೆ. ಗಾಂಧೀಜಿಯವರು ಇದ್ದಿದ್ದರಿಂದಾಗಿ ಭಾರತ ಆಯಿತು. ಗಾಂಧೀಜಿಯವರು ಹುಟ್ಟದೆ ಬೇರೆ ಯಾರೇ ನಾಯಕರಾಗಿದ್ರು ಸಹಿತ ಭಾರತ ಆಗ್ತಾ ಇರಲಿಲ್ಲ. ಭಾರತದ ಅನೇಕ ದೊರೆಗಳು ಈ ದೇಶವನ್ನು ಯಾರು ಆಳ್ತಾ ಇದ್ರು, ಅವರು ನಮ್ಮ ಸಂವಿಧಾನವನ್ನ, ನಮ್ಮ ಒಕ್ಕೂಟದ ವ್ಯವಸ್ಥೆಯನ್ನು ಒಪ್ತಾ ಇರಲಿಲ್ಲ. ಗಾಂಧೀಜಿಯವರು ಪಾಕಿಸ್ತಾನ ಬೇರೆ ದೇಶ ಆಗಬೇಕು ಅಂತೇಳಿ ಗೈಡ್ಸ್ ಅಂತ ಮಕ್ಕಳು ಭಾರತದಿಂದ ಪ್ರತಿಯೊಂದು ಮನೆಯಲ್ಲೂ ಸಹಿತ ಇರಬೇಕು ಅಂತಕ್ಕಂಥ ವಾಕ್ಯವನ್ನು ಹೇಳಿ ಹೋಗಿದ್ದಾರೆ ಅವರು. ಅದು ನಮಗೆ ಪ್ರೇರಣೆಯನ್ನು ಕೊಡಬೇಕು. It should inspire every one of us, particularly people who belong to the family of Scouts and Guides. ನಾವ್ಯಾರು ಪರ್ಫೆಕ್ಟ್ ಅಲ್ಲ, ಆದರೆ ಆ ಡೈರೆಕ್ಷನ್ನಲ್ಲಿ ಒಂದೊಂದು ಹೆಜ್ಜೆಯನ್ನು ಇಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು. ನಮ್ಮ ಕಲ್ಮಶಗಳನ್ನು, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕಲ್ಮಶಗಳನ್ನು, ದ್ವೇಷವನ್ನು, ಅಸೂಯೆಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ಶಾಂತಿ ಸ್ವಾಭಾವಿಕವಾಗಿ ಬರುತ್ತದೆ. ಸ್ಕೌಟ್ ಗೈಡ್ಸ್ ಏನು ವಿಚಾರಗಳನ್ನು ಹೇಳ್ತದೆ? ಪ್ರಾಣಿ ಪ್ರಪಂಚವನ್ನು ಉಳಿಸಬೇಕು, ಗೋವನ್ನ ದೇವರು ಅಂತ ಹೇಳಿ ನೋಡಬೇಕು, ಪಕ್ಷಿಗಳನ್ನು ಉಳಿಸಬೇಕು, ಪರಿಸರವನ್ನು ಉಳಿಸಬೇಕು, ಸ್ವಚ್ಛವಾಗಿ ಇರಬೇಕು ಅಂತಕ್ಕಂಥ ಮಾತನ್ನ ನಾವು ಗಾಂಧೀಜಿಯವರಿಂದ ಕಲ್ತಿದ್ದೇವೆ. ಗಾಂಧೀಜಿಯವರು ನಮ್ಮ ಬೆಂಗಳೂರಿನ ಚನ್ನಪಟ್ಟಣಕ್ಕೆ ಒಂದ್ಸಾರಿ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅವರ ಮನೆಗೆ ಭೇಟಿ ಕೊಡ್ತಾರೆ. ಅವರು ಮೊದಲೇ ನೋಡಿದ್ದು ಅವರ ವೈಭವವನ್ನು ನೋಡಕ್ ಹೋಗಲಿಲ್ಲ.
ಅವರ ಮನೆ ಒಳಗಡೆ ಹೋಗಿ ನಿಮ್ಮ ಮನೆಯ ಪಾಯ್ಖಾನೆಯನ್ನು ತೋರಿಸಿ ಅಂತ ಕೇಳ್ತಾರೆ. ಇದರ ಸಂಕೇತ ಏನು ಮಕ್ಕಳೇ? ಇದರ ಅರ್ಥ, ನಿಮ್ಮ ಪಾಯ್ಖಾನೆ ಎಷ್ಟೊಂದು ಸ್ವಚ್ಛವಾಗಿ ಇಟ್ಕೊಂಡಿದ್ದೀರಾ, ಅದು ನಿಮ್ಮ ಅಡಿಗೆ ಮನೆಗಿಂತ ದೇವರ ಮನೆಗಿಂತ ಪವಿತ್ರವಾದದ್ದು ಅನ್ನೋ ಭಾವನೆ. ಸ್ವಚ್ಛತೆಗೆ ಗಾಂಧೀಜಿಯವರು ಕೊಟ್ಟಂತ ಮಹತ್ವ ಇದು. ಇದನ್ನ ಸ್ಕೌಟ್ ಗೈಡ್ಸ್ ಅವರು ಇವೆಲ್ಲವನ್ನು ನಾವು ಪರಿಪಾಲನೆ ಮಾಡ್ಕೊಂಡು ಬಂದಿದ್ದೇವೆ. ಆದಂಥ ಬೀಜವನ್ನ ಇಡ್ಲಿಕ್ಕೆ ನಮಗೆ ಅವಕಾಶ ಇದೆ. ಅದಕ್ಕೋಸ್ಕರವಾಗಿ ನನಗೆ ಬಹಳ ಸಂತೋಷ ಆಯಿತು. ನಮ್ಮ ರೀತು ಗಂಜಿಗಟ್ಟಿ, ಕರೋನಾ ಸಂದರ್ಭ ನೀವೆಲ್ಲ ಮಾಸ್ಕ್ ಮಾಡಿದ್ರ, ಬೇರೆ ಬೇರೆ ಎಲ್ಲ ಪ್ರಧಾನಿಗಳು ಕೊಟ್ಟಂತ ಎಲ್ಲ ಕರೆಗಳನ್ನು ನಿಮ್ಮ ನಿಮ್ಮ ಮನೆಗಳಲ್ಲಿ ಮಾಡಿದ್ರ, ಸ್ವಾತಂತ್ರ್ಯ ದಿನಾಚರಣೆಯನ್ನು ನಿಮ್ಮ ಮನೆಗಳಲ್ಲೇ ಆಚರಣೆ ಮಾಡಿದ್ರ, ರಾಷ್ಟ್ರಧ್ವಜವನ್ನು ಏರಿಸಿ 1 ಕೋಟಿ ಮಾಸ್ಕ್ಗಳನ್ನು ಮಾಡಿ ಭಾರತ ದೇಶದಲ್ಲಿ ಕರ್ನಾಟಕದ ಸ್ಕೌಟ್ ಗೈಡ್ಸ್ ಅವರು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ರ. ಇದನ್ನೆಲ್ಲ ನಾನು ಮರ್ತಿಲ್ಲ. ಆಸ್ಪತ್ರೆಗಳಿಗೆ ಹೋಗಿ ಪ್ರಾಣದ ಹಂಗನ್ನು ಬಿಟ್ಟು ನಮ್ಮ ಸ್ಕೌಟ್ ಗೈಡ್ಸ್ ಶಿಕ್ಷಕರುಗಳು ಸೇವೆ ಮಾಡಿದ್ರು, ಲಕ್ಷಗಟ್ಟಲೆ ಸೇವೆ ಮಾಡಿದ್ರು. ಇದೆಲ್ಲ ಸ್ಕೌಟ್ ಗೈಡ್ಸ್ ಸೇವೆಗೆ ಮತ್ತೊಂದು ಹೆಸರು. ಈ ಸಂದರ್ಭದಲ್ಲಿ ಕರೋನಾ ಅಂಥ ಮಹಾಯುದ್ಧದ ಸಂದರ್ಭದಲ್ಲಿ ಶ್ರೀಮಾನ್ ಸಹೋದರಿ ಡಾಕ್ಟರ್ ಗಂಜಿಗಟ್ಟಿಯವರು, ಅವರ ತಂದೆಯವರು ನನ್ನಲ್ಲಿಗೆ ಬಂದು, ಅವರ ತಾಯಿಯವರು ಬಹಳ ಸುಸಂಸ್ಕೃತ ಮನತನದಿಂದ ಬಂದಿರತಕ್ಕಂಥ ವ್ಯಕ್ತಿಗಳು ಬಂದು ನಾವು ಕೊರೋನಾ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಒಂದು ವಿಡಿಯೋ ಮೂಲಕವಾಗಿ ತೋರಿಸೋದು. ಅದು ವೈರಲ್ ಆಯಿತು ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ. ಇವತ್ತು ಡಾಕ್ಟರ್ ನೀತು ಗಂಜಿಗಟ್ಟಿಯವರ ಮಾತುಗಳನ್ನು ನೀವೆಲ್ಲ ಕೇಳಿದ್ದೀರ. ಆಕೆ ಬೇರೆ ಬರೀ ಒಬ್ಬ ವೈದ್ಯಳಲ್ಲ, ವಿದೇಶಕ್ಕೆ ಹೋಗಿ ಉನ್ನತ ಪದವಿಯನ್ನ ದಂತ ಶಸ್ತ್ರಚಿಕಿತ್ಸೆಯಲ್ಲಿ ತೆಗೆದುಕೊಂಡು ಬಂದಿದ್ದಾರೆ.
ಗಾಂಧಿ ಜಯಂತಿ ಅವರು 155 ವರ್ಷದ ಹಿಂದೆ ಹುಟ್ಟಿದ್ರಂತೆ. ಆದರೂ ಇವತ್ತು ಯಾಕೆ ನೆನಪಿಸ್ಕೋತೀವಿ? Because every step makes a difference ಅಂತ ಅವ್ರು ನಮಗೆ ತೋರಿಸಿದ್ದು. ಸೊ ಪ್ಲಾಸ್ಟಿಕ್, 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 ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಇದೆ. ಬಟ್ ಒಂದು ಸರ್ತಿ ಆ ಪ್ಲಾಸ್ಟಿಕ್ನ ತಿರುಗಿಸಿ ಅದ್ರ ಹಿಂದೆ ಒಂದು ರೀಸೈಕಲ್ ನಂಬರ್ ಇರೋದನ್ನ ನೋಡಿ. ಆ ರೀಸೈಕಲ್ ನಂಬರ್ ಇದೆ ಅದರಲ್ಲಿ ಅಂತಂದ್ರೆ ಏನರ್ಥ? ಅದು ಫ್ಯಾಕ್ಟ್ರೀಸ್ಗೆ ಹೋಗ್ಬೋದು, ಬಟ್ ಯಾಕೆ ಹೋಗ್ತಾ ಇಲ್ಲ? ಎಲ್ಲ ಜೊತೆಗೆ ಡಂಪ್ ಯಾರ್ಡಲ್ಲಿ ತುಂಬ್ಕೋತಾ ಇದೆ.
So my waste is my responsibility, and trust me, ಅದನ್ನು ನಾವು ಈಗ ಇಷ್ಟು ಆರ್ಡರ್ ಮಾಡ್ತಾ ಇರ್ತೀವಲ್ವ ಊಟನ, ಅಥವಾ ಶಾಂಪೂ ಬಾಟಲ್ ಖಾಲಿ ಆಗುತ್ತೆ, ಡಿಟರ್ಜೆಂಟ್ ಖಾಲಿ ಆಗುತ್ತೆ, ಇದನ್ನೆಲ್ಲನೂ ಕ್ಲೀನ್ ಮಾಡೋದಕ್ಕೆ it will not even take few seconds. ನೀವು ಅಷ್ಟು ಬೇಗ ಅದನ್ನು ಕ್ಲೀನ್ ಮಾಡಿ ಹಾಕ್ಬೋದು. ಅಷ್ಟು ಕ್ಲೀನ್ ಮಾಡಿ ಹಾಕೋದ್ರಿಂದ ನಾವು 20,000 ಪೌರ ಕಾರ್ಮಿಕರ ಲೈಫ್ನ ಚೇಂಜ್ ಮಾಡ್ಬೋದು. ಅವ್ರದ್ದು ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಮುಖದಲ್ಲಿ ಒಂದು ನಗು ಬರೆಸ್ಬೋದು. ಅವ್ರು ಒಂದು ಡಬ್ಬಿ ಓಪನ್ ಮಾಡಿದ ತಕ್ಷಣ, ಹಾ, ಕ್ಲೀನ್ ಇದೆ, ಇವತ್ತು ನನ್ನ ಕೆಲಸ ಎಷ್ಟು ಈಸಿ ಆಗುತ್ತೆ ಅಂತ ಅವ್ರು ಅನ್ಕೋತಾರೆ. ನೀವು ಅದನ್ನ ಕ್ಲೀನ್ ಮಾಡಿ ಹಾಕಿದಾಗ ನಿಮ್ಮ ಮುಖದಲ್ಲಿ ಒಂದು ಮುಗುಳ್ನಗೆ ಬರುತ್ತೆ, ಯಾಕಂದ್ರೆ ನಾನು ನನ್ನ ಕೆಲಸ ಮಾಡಿದ ತಕ್ಷಣ ಅದ್ರಲ್ಲಿ 3 ದಿನದ ವಾಸನೆ ಬರ್ತಾ ಇದ್ರೆ ಅಥವಾ ಅದ್ರಲ್ಲಿ ಫಂಗಸ್ ಇದ್ರೆ ನಿಮ್ಗೆ ಓಪನ್ ಮಾಡೋ ಹಾಗೆ ಅನ್ಸತ್ತಾ?
One second, one second.
So clean the waste and put it. So next 30 days ನಾವು ಏನು ಮಾಡ್ಸೋರಿದೀವಿ ಅಂತಂದ್ರೆ, ಅವ್ರ ಮನೇದು ಒಂದು ಕಾರ್ನರಲ್ಲಿ ಎಲ್ಲರೂ ಪೇಪರ್ ಬ್ಯಾಗ್ಸ್ ಇಡೋರಿದ್ದಾರೆ. ಪೇಪರ್ ಬ್ಯಾಗ್ಸ್ನ ಇಟ್ಟು ಅದರಲ್ಲಿ ಏನೇ 1 to 6 numbers of plastic ಖಾಲಿ ಆದಾಗ ಅದನ್ನ ಕ್ಲೀನ್ ಮಾಡಿ ಅದನ್ನ ಗನಿ ಬ್ಯಾಗಲ್ಲಿ ಹಾಕ್ತಾ ಹೋಗ್ತಾರೆ. ಆ ಗನಿ ಬ್ಯಾಗಲ್ಲಿ ಹಾಕಿದ್ದನ್ನ 30 ಡೇಸಿಗೆ ಅವ್ರ ಸ್ಕೂಲ್ಗಳಿಗೆ ಅದನ್ನ ತಗೊಂಬಂದು ಕೊಡ್ತಾರೆ. ಆ ಸ್ಕೂಲ್ಗಳಿಗೆ ಕೊಟ್ಟಾಗ ಅದನ್ನ we are going to collect all of it, and it is going into direct recycling, not mixing with the other plastic. And the students will also get to see how it is recycled. So this is our initiative. ಇದು ಬರೀ ಸ್ಕೂಲ್ಸ್ಗಲ್ಲ, everyone can do it. Okay, so please do it. That is my humble request. Thank you.
Sacred day, Mahatma Gandhi's birthday. For me, is my major inspiration. There are three inspiring men in my life: Mahatma Gandhi, my father, and Dr. H. Narasimhaiah, who was the principal of my college. These are the three men who have shaped my life.
Speak Kannada.
So, Kannada, na? Okay.
Is it possible?
Yes, of course.
Yeah, please.
So ನಾನು ನನ್ನ ಬಗ್ಗೆ ಒಂದು ಎರಡು ವಾಕ್ಯ ಹೇಳಬೇಕು ಅಂದರೆ, ಈಗ ನನಗೆ 75 ವರ್ಷ ಆಗೋಗಿದೆ, 76 ಹತ್ರ ಬರ್ತಾ ಇದೆ. ನಾನು 28 ವರ್ಷ ಸುಮಾರು ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ, ರೆಡಿಮೇಡ್ ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ದೀನಿ. I am actually a vagabond. And then ಆಮೇಲೆ I have worked with self help groups in creating livelihoods ಅವರಿಗೆ ಅಂತ ಮಾಡಿದ್ದೀನಿ. ಅದಾದಮೇಲೆ ಕುಡಿಯೋ ನೀರನ್ನು ಇದರಲ್ಲಿ ಕೆಲಸ ಮಾಡಿದ್ದೀನಿ. ಉತ್ತರ ಕರ್ನಾಟಕದಲ್ಲಿ ಕುಡಿಯೋದು ನೀರು ಬಹಳ ಇದಾಗಿದೆ, ಅದರಿಂದ ಅದರಲ್ಲಿ ಕೆಲಸ ಮಾಡಿದ್ದೀನಿ. ಆಮೇಲೆ ಏನಾಯಿತು ಅಂದರೆ, ನನ್ನ ಜೀವನದಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಬಂತು. ನನಗೆ ಥರ್ಡ್ ಸ್ಟೇಜ್ ಕ್ಯಾನ್ಸರ್ ಅಂತ ನಂದು ಒಂದು ಡಯಾಗ್ನೋಸಿಸ್ ಆಯಿತು. ಸೊ 28 ಕಿಮೋಥೆರಪಿಗಳನ್ನು ತಗೊಂಡು 45 ದಿನದ ರೇಡಿಯೇಷನ್ನು, ಸರ್ಜರಿ ಎಲ್ಲ ಆದಮೇಲೆ ಸುಮಾರು 2013 ಅಕ್ಟೋಬರ್ ನನ್ನ ಟ್ರೀಟ್ಮೆಂಟ್ ಮುಗೀತು. ಅದಾದಮೇಲೆ ನಾನು ಏನು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಆವಾಗ ಅಂದ್ಕೊಂಡೆ, ಕ್ಯಾನ್ಸರ್ ಅವೇರ್ನೆಸ್ನಲ್ಲಿ ಕೆಲಸ ಮಾಡ್ತೀನಿ ಅಂತ. ಆಗ ಇದ್ದಕ್ಕಿದ್ದ ಹಾಗೆ ಒಂದ್ಸತಿ ನಾನು ಒಂದು ಟ್ರಕ್ನಲ್ಲಿ ವೇಸ್ಟನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗೋದನ್ನು ನೋಡಿದೆ. ನಾನು ನೋಡಿ ಒಂಥರ ನನಗೆ ನಿಜವಾಗಿಯೂ ನನಗೆ ಭಯ ಆದಾಗಾಯಿತು.
ಅದ್ರಲ್ಲಿ ಬರೀ ಪ್ಲಾಸ್ಟಿಕ್ಕೇ ಪ್ಲಾಸ್ಟಿಕ್ ಇತ್ತು. ಅದನ್ನು ನಾನು ಸ್ವಲ್ಪ ರಿಸರ್ಚ್ ಮಾಡಿ, ನಾನು ಕೇರಳಕ್ಕೆ ಹೋದೆ, ಪೂನಾಕ್ಕೂ ಹೋಗಿ ಕಸದಿಂದ ಏನಾಗುತ್ತೆ ಅಂತ ರಿಸರ್ಚ್ ಮಾಡಿ ನನಗೆ ಬಂದಿದ್ದು ಏನು ಅಂದರೆ, ಪ್ಲಾಸ್ಟಿಕ್ಕಿಂದಾನೇ ನಮಗೆ ಕ್ಯಾನ್ಸರು. ಸೊ ಆದ್ದರಿಂದ ನಾನು ಕಸದಲ್ಲಿ ಕೆಲಸ ಮಾಡಿದರೆ ನಾನು ಕ್ಯಾನ್ಸರ್ಗೋಸ್ಕರ ಕೆಲಸ ಮಾಡಿದ ಹಾಗೇನೆ. ನಾನು ಅವೇರ್ನೆಸ್ ಆಗಿ ಬೇರೆ ಮಾಡೋದಿಲ್ಲ, ಇದನ್ನೇ ಮಾಡಬೇಕು ಅಂತ ನಾನು ಕಸದಲ್ಲಿ 2014 ನವೆಂಬರ್ನಲ್ಲಿ ವೇಸ್ಟ್ ಇಂಪ್ಯಾಕ್ಟ್ ಟ್ರಸ್ಟ್ ಅಂತ ಒಂದನ್ನು ಟ್ರಸ್ಟನ್ನು ಸ್ಟಾರ್ಟ್ ಮಾಡಿದೆ. ನಾನು ಎರಡು ಥರ ಕೆಲಸ ಮಾಡ್ತೀನಿ. ಮುಖ್ಯ ನಾನು ಯಂಗ್ ಪೀಪಲ್ ಜೊತೆಲ್ಲ ಕೆಲಸ ಮಾಡ್ತೀನಿ. ಒಂದು ವೇಸ್ಟ್ನಲ್ಲಿ ಹ್ಯಾಕಥಾನ್ಸ್ ಮಾಡ್ತೀನಿ. ಈ ಹ್ಯಾಕಥಾನ್ಸ್ನಲ್ಲಿ ಎಲ್ಲ ಬೇಕಾದಷ್ಟು ಹ್ಯಾಕಥಾನ್ಗಳನ್ನು ನೀವು ಮಾಡಿರ್ಬೋದು. ಸುಮ್ಮನೆ ನಾವು ಕ್ಯೂರೇಟೆಡ್ ಲಿಸ್ಟ್ ಆಫ್ ಪ್ರಾಬ್ಲಮ್ಸ್ ಕಳಿಸ್ತೀವಿ, ಅವರು ಕಂಪ್ಯೂಟರ್ನಲ್ಲಿ ಮನೇಲಿ ಮಾಡಿಕೊಂಡು ನಮಗೆ ಸೊಲ್ಯೂಷನ್ಸ್ ಕಳಿಸ್ತಾರೆ. ಹಾಗಲ್ಲ, ನಾನು ಪಾರ್ಟಿಸಿಪೆಂಟ್ಸನ್ನು I take them to slums, ಎಲ್ಲಿ ವೇಸ್ಟ್ ಪಿಕ್ಕರ್ಸ್ ಕೆಲಸ ಮಾಡ್ತಿದ್ದಾರೆ, ಎಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಒಬ್ರು ಇದ್ದಾರೆ ಅಂತಲೇ ಇವಾಗೆಲ್ಲ ಯಾರೂ ನಾವು ತಿಳ್ಕೊಳ್ಳಲ್ಲ. ಆದರೆ ಲಕ್ಷಾಂತರ ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲೇ. ಅವ್ರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ, ಈ ವೇಸ್ಟನ್ನು ಯಾವ ರೀತಿ ಅವರು ಇದು ಮಾಡಿ ಡಿಸ್ಮ್ಯಾಂಟಲ್ ಮಾಡ್ತಾ ಇದ್ದಾರೆ, ಎಷ್ಟು ಡೇಂಜರಸ್ ಆಗಿ, ಇದನ್ನೆಲ್ಲ ನಾವು ತೋರಿಸ್ತೀವಿ ಕರ್ಕೊಂಡು ಹೋಗಿ. ಅವರು ಇಂಟರ್ಯಾಕ್ಟ್ ಮಾಡ್ತಾರೆ. ಇನ್ನು college students, technical students, design students, school ಮಕ್ಕಳು ಎಲ್ಲರೂ ಇರ್ತಾರೆ ಅದರಲ್ಲಿ, ಆ್ಯಂಡ್ ಬೇರೆಯವರು ಇರ್ತಾರೆ. We all are stakeholders in waste. ಅದರಿಂದ ಎಲ್ಲರೂ ಇರ್ತಾರೆ. ಪ್ರಾಬ್ಲಮ್ ಚೂಸ್ ಮಾಡಿ ಅವರು ಕೂತ್ಕೊಂಡು ರಾತ್ರಿ ಹಗಲು ಕೂತ್ಕೊಂಡು ಒಂದು ಟೂಲನ್ನು ಕ್ರಿಯೇಟ್ ಮಾಡ್ತಾರೆ ಫಾರ್ ಹೆಲ್ಪಿಂಗ್ this community. ಈ ಯಾರು ಈ ಕಸದಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವರು ಹೇಗೆ ಸ್ವಲ್ಪ ಆರಾಮಾಗಿ ಮಾಡ್ಬೋದು, ಸೇಫಾಗಿ ಮಾಡ್ಬೋದು, ಅವ್ರ ಜೀವನದಲ್ಲಿ ಡಿಗ್ನಿಟಿ ಬರಬೇಕು. ಎಲ್ಲರೂ ಇಲ್ಲದೇ ಅವರನ್ನು ಉಗಿತಾರೆ. ಡಿಗ್ನಿಟಿ ಬರಬೇಕು, ಅವ್ರ ಲೈವ್ಲಿಹುಡ್ಸ್ ಚೆನ್ನಾಗಾಗಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಹ್ಯಾಕಥಾನ್ ಮಾಡ್ತೀವಿ. ಅದರಲ್ಲಿ ಬರೋದನ್ನು ನಾವು ಸ್ಟಾರ್ಟಪ್ಸ್ ಆಗಿ ಅವುಗಳು ಬಿಸ್ನೆಸ್ ಆಗುತ್ತೆ. ಈ ಬಿಸ್ನೆಸ್ಗಳಲ್ಲಿ ಏನು ತಮಾಷೆ ಗೊತ್ತಾ? IT professionals, ಇನ್ಫೋಸಿಸ್ನಲ್ಲಿ ಕೆಲಸ ಮಾಡೋರು, ಆಮೇಲೆ ವೇಸ್ಟ್ ಪಿಕ್ಕರು ಡೈರೆಕ್ಟರ್ಸ್ ಆಗಿರ್ತಾರೆ. ಇವಾಗ ನೀವು ಕೃಷ್ಣ ಮಾತಾಡಿದ್ರಲ್ಲ, ಕೃಷ್ಣನು ಹಾಗೆ ನಮ್ಮ ಹ್ಯಾಕಥಾನಲ್ಲಿ ಇದ್ದಿದ್ದು ಅವನು. ಆಮೇಲೆ ವಿಶ್ವೇಶ್ ಅಂತ ಇನ್ಫೋಸಿಸ್ನಲ್ಲಿ ಕೆಲಸ ಮಾಡ್ತಾ ಇದ್ದವರು ಸೇರಿಕೊಂಡು ಒಂದು ಸೊಲ್ಯೂಷನ್ ಮಾಡಿದ್ದಾರೆ. ಅದು ಇನ್ಯಾವತ್ತಾದರೂ ಅದ್ರ ವಿಷಯ ಹೇಳ್ತೀನಿ. ಅದು ಒಂದು. ಆಮೇಲೆ ಈ ಥರ ನಾನು ಸ್ಕೂಲ್ಸಿಗೆ ಹೋಗಿ ಮಾತಾಡೋದು ಇದನ್ನೆಲ್ಲ ಮಾಡ್ತೀನಿ.
Come to the
ನನ್ನ ಜೀವನ ಇವಾಗ ಲಾಸ್ಟ್ 10 ವರ್ಷದಿಂದ ಮೋಸ್ಟ್ ಎಕ್ಸೈಟಿಂಗ್ ಟೈಮ್ ಅನ್ಬೋದು. ಬೇಕಾದಷ್ಟು ಎಕ್ಸೈಟಿಂಗ್ ಜೀವನ ನಾನು ಮಾಡೋದು, ಆದರೆ ಇದು ಮೋಸ್ಟ್ ಎಕ್ಸೈಟಿಂಗು ಕಸದಲ್ಲಿ ಮಾಡ್ತಿರೋದು. ಯಾಕೆಂದರೆ ನಾವು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ ಇದರಲ್ಲಿ.
ದೊಡ್ಡವರು, ಚಿಕ್ಕವರು, ಬಡವರು, ಯಾರು ಅಂತಿಲ್ಲ, ಎಲ್ಲರ ಜೊತೆ ಕೆಲಸ ಮಾಡ್ತೀವಿ. ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ ನಾವು ಇದನ್ನು ಮಾಡೋದಕ್ಕೆ ಎಲ್ಲರಿಗೂ ಹೇಳೋದನ್ನೇ ನನ್ನ ಉದ್ದೇಶ ಜೀವನದಲ್ಲಿ. ಇದನ್ನೇ ಮಾಡ್ತಾ ಮಾಡ್ತಾ ಸಾಯಬೇಕು ಅಂತ ನನ್ನ ಆಸೆ.
Time, transform the trash. It's the time, transform the trash. It's the time.